ಪ್ರಶ್ನೆ ಹೇಳಿದ್ದಕ್ಕೆ ಅವ್ರನ್ನ ರಾಜೀನಾಮೆ ಕೊಡೋಣ.
ನಿನ್ನೆಯ ದಿನ ರಾಜಣ್ಣ ಅವರು ಒಬ್ಬರು ಕಾಂಗ್ರೆಸ್ನ ಹಿರಿಯ ಮುಖಂಡರಿದ್ದಾರೆ. ತಾವೇ ಹೇಳಿದಂತೆ ಅವರ ಹಿರಿತನಕ್ಕೆ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಬೆಲೆ ಕೊಟ್ಟು ನಡೆಸ್ಕೊಳ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ಅವ್ರಿಗೆ ಗೌರವಯುತವಾಗಿ ರಾಜೀನಾಮೆಯನ್ನು ಕೇಳ್ತಕ್ಕಂಥ ಪ್ರಕ್ರಿಯೆ ಮಾಡ್ಬೋದಾಗಿತ್ತು. ಆದರೆ ಏಕಾಏಕಿ ಅವ್ರನ್ನ ವಜಾಗೊಳಿಸಿ ಎಲ್ಲೋ ಒಂದು ಕಡೆ ಅವ್ರಿಗೆ ಮುಜುಗುಡ ಮುಜುಗರಕ್ಕೆ ಈಡು ಮಾಡಿರ್ತಕ್ಕಂಥದ್ದು, ಜೊತೆಯಲ್ಲಿ ಅವ್ರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಎಲ್ಲೋ ಒಂದು ಕಡೆ ಅವರ ಗೌರವಕ್ಕೆ ಧಕ್ಕೆ ಆಗಿರ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲೆಡೆ ಪಕ್ಷಾತೀತವಾಗಿ ಒಂದು ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಇವತ್ತು ಮಾತೆತ್ತಿದ್ರೆ ಸಂವಿಧಾನ, ಪ್ರಜಾಪ್ರಭುತ್ವದ ಬಗ್ಗೆ ಕೇಂದ್ರದ ನಾಯಕರುಗಳು ಚರ್ಚೆ ಮಾಡ್ತಾರೆ. ಆದರೆ ವಾಸ್ತವ ಸ್ಥಿತಿಯಲ್ಲಿ ಕಾಂಗ್ರೆಸ್ನಲ್ಲಿ ನಿಜಕ್ಕೂ ಕೂಡ ಫ್ರೀಡಮ್ ಆಫ್ ಸ್ಪೀಚ್ ಅಂತಕ್ಕಂಥದ್ದಕ್ಕೆ ಒಂದು ಡೆಮಾಕ್ರಸಿ ಅಂತಕ್ಕಂಥದ್ದು ಆ ಪಕ್ಷದ ಚೌಕಟ್ಟಿನಲ್ಲಿ ಇದೆಯಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಸ್ವಾಭಾವಿಕವಾಗಿ ನಿನ್ನೆಯ ದಿನ ರಾಜಣ್ಣ ಅವ್ರನ್ನ ವಜಾಗೊಳಿಸಿದ ನಂತರ ಇವತ್ತು ರಾಜ್ಯದಲ್ಲೆಲ್ಲೆಡೆ ಇವತ್ತು ಕಾಂಗ್ರೆಸ್ನ ಕೇಂದ್ರದ ನಾಯಕರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅನೇಕ ಪ್ರಕರಣಗಳು ಭ್ರಷ್ಟಾಚಾರಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ರಾಜ್ಯದ ಹಲವಾರು ಮಂತ್ರಿಗಳು ಆಗ ವಿರೋಧ ಪಕ್ಷದವರು ಎಚ್ಚೆತ್ತಿದಂಥ ಸಂದರ್ಭದಲ್ಲಿ ಆಗ ಪಾಪ ಕಾಂಗ್ರೆಸ್ನ ಕೇಂದ್ರದ ನಾಯಕರಿಗೆ ಮತ್ತೊಬ್ಬರನ್ನ ರಾಜೀನಾಮೆ ಕೊಡಿಸ್ಬೇಕಾ ಅಥವಾ ವಜಾಗೊಳಿಸ್ಬೇಕಾ ಅಂತಕ್ಕಂಥದ್ರ ಬಗ್ಗೆ ಪಾಪ ಅವ್ರಿಗೆ ಆಲೋಚನೆ ಬರಲಿಲ್ಲ. ರಾಜಣ್ಣ ಅವರು ಹೇಳಿರ್ತಕ್ಕಂಥ ಹೇಳಿಕೆ ವಾಸ್ತವ ಸ್ಥಿತಿಗೆ ಹತ್ರವಾಗಿರ್ತಕ್ಕಂಥ ಹೇಳಿಕೆ. ನಿನ್ನೆ ದಿನ ಮತ್ತೆ ಅದನ್ನು ತಮ್ಮ ಮೀಡಿಯಾಗಳಲ್ಲಿ, ಪ್ಲ್ಯಾಟ್ಫಾರ್ಮ್ಗಳಲ್ಲಿ ರಿಪೀಟ್ ಮಾಡಿದಾಗ ನಾವು ಕೂಡ ಮತ್ತೆ ಸೂಕ್ಷ್ಮ ಗಮನಿಸ್ತಾ ಇದ್ರಿ, ಏನು ಮಾತಾಡಿದ್ದೀರೋ ರಾಜಣ್ಣ ಅವರು ಅಂಥದ್ದು ಅಂತ. ಅವರು ಹೇಳಿರ್ತಕ್ಕಂಥ ವಿಚಾರದಲ್ಲಿ ಒಂದು ವಾಸ್ತವ ಸ್ಥಿತಿಯನ್ನು ಮುಂದಿಟ್ಟು ಮಾತನಾಡಿದ್ದಾರೆ. ಯಾಕೆಂದರೆ ಇವತ್ತೇನು ಬಿ ಎಲ್ ಎ ಮೂಲಕ ಇವತ್ತೇನು ಏಜೆಂಟ್ಗಳು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಐವತ್ತೆಂಟು ಸಾವಿರ ಬೂತ್ಗಳೇನಿದೆ, ಐವತ್ತೆಂಟು ಸಾವಿರ ಬೂತ್ಗಳಲ್ಲೂ ಕೂಡ ಮೂರು ಪಕ್ಷದಲ್ಲೂ ಕೂಡ ಇವತ್ತು ಬೂತ್ ಲೆವೆಲ್ ಏಜೆಂಟ್ಗಳು ಅಂತ ನೀವು ಇಟ್ಕೊಂಡಿರ್ತೀರಿ. ಆ ಸಂದರ್ಭದಲ್ಲಿ ನಿಮಗೆ ಬೂತ್ಗಳಲ್ಲಿ ಒಂದಷ್ಟು ಅಡಿಷನ್ಸು, ಡಿಲೀಷನ್ಸು ಅಥವಾ ಎಲ್ಲೋ ಒಂದು ಕಡೆ ಬೇರೆ ಇನ್ನೇನಾದರೂ ನಿಮಗೆ ಡೌಟ್ ಬಂದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾಲ್ ಪ್ರಾಸೆಸ್ಸಲ್ಲಿ ನಿಮಗೆ ನೋಟಿಫಿಕೇಷನ್ ಕೊಟ್ಟು ಅದಕ್ಕೆ ಪ್ರಶ್ನೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಒಂದು ಸಮಯ ನಿಗದಿ ಮಾಡಿರ್ತಾರೆ. ಆದರೆ ಇವತ್ತು ಅವೆಲ್ಲವನ್ನು ಕಾಲ ಮೀರಿದೋದ ನಂತರ ಈಗ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಏನು ಬಂತು ಅಂತಕ್ಕಂಥದ್ದು ರಾಜಣ್ಣ ಅವರು ಹೇಳಿದ್ದಾರೆ. ಈಗ ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ಸು ಗೆದ್ದಂಥ ಸಂದರ್ಭದಲ್ಲಿ ಆಗ ಮತ್ತೆ ಕೇಂದ್ರದ Rahul gandhi ಅವ್ರಿಗೆ ಇವೆಲ್ಲವೂ ಸರಿ ಅನ್ನಿಸ್ತಾ, ಎಲೆಕ್ಟ್ರಾಲ್ ಪ್ರಾಸೆಸ್ ಕರೆಕ್ಟಾಗಿದೆ, ಇ ವಿ ಮಿಷಿನ್ಸ್ಗಳು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಅಂತ ಅನಿಸ್ತಾ ಇ ವಿ ಎಮ್ಮು.
ಯಾವಾಗ ಸಂಸತ್ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಆಗ ಪಾಪ ಬಂದು ಯಾರೋ ನಾಲ್ಕು ಜನ ಹೇಳಿದ್ರು ಅಂತ ಬರ್ಕೊಟ್ಟಿರ್ತಕ್ಕಂಥದ್ದನ್ನು ಬಂದು ಓದು, ಮತ್ತು ಅವ್ರ ಕೊನೆಗೆ ಏನಿವತ್ತು ಸಹಿ ಹಾಕಬೇಕಾಗಿತ್ತು ಘೋಷಣಾ ಪತ್ರಿಕೆ, ಆ ಘೋಷಣಾ ಪತ್ರಿಕೆ ಸಹಿ ಹಾಕದೆ ಹೋಗ್ತಾರೆ ಅಂತಕ್ಕಂಥದ್ದಾದರೆ Rahul gandhi ಅವರು ಮತ್ತೆ ಇದನ್ನು ಲಾಜಿಕಲ್ ಎಂಡ್ ಮೀಟ್ ಮಾಡಿಸ್ತಕ್ಕಂಥದ್ದು ಆಗಬೇಕಲ್ಲ.
ಹಾಕ್ಲಾರ್ದೆ ಹೋದ್ರು.
ಮತ್ತು ಅವರಲ್ಲೇ ನಂಬಿಕೆ ಇಲ್ಲ, ಅವರಲ್ಲೇ ಸ್ಪಷ್ಟತೆ ಇಲ್ಲ. ನಾವೇನು ಮಾತನಾಡ್ತಾ ಇದ್ದೇವೆ, ಯಾವ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೇವೆ, ಹೋರಾಟ ಎಲ್ಲಿವರೆಗೂ ಎತ್ಕೊಂಡೋಗಿ ನಿಲ್ಲಿಸಬೇಕು, ಅದನ್ನು ಯಾವ ರೀತಿ ಲಾಜಿಕಲ್ ಎಂಡಿಗೆ ಮೀಟ್ ಮಾಡಬೇಕು ಅಂತಕ್ಕಂಥದ್ದು ಅವರಲ್ಲೇ ಸ್ಪಷ್ಟತೆ ಇಲ್ಲದೆ ಹೋದಾಗ ಇನ್ನು ರಾಜಣ್ಣ ಅವ್ರ ಮೇಲೆ ಪಾಪ ಸಿಟ್ಟನ್ನು ತೀರ್ಸ್ಕೊಂಡ್ರೆ ಏನು ಮಾಡೋಕ್ಕಾಗ್ತದೆ? ಇದು ಅವ್ರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಬಟ್ ಒಟ್ಟಾರೆಯಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ನಾವು ನ್ಯಾಯವನ್ನು ಕೊಡ್ತಕ್ಕಂಥ ಪಕ್ಷ ಯಾವುದಾದ್ರೂ ರಾಜ್ಯದಲ್ಲಿ ದೇಶದಲ್ಲಿದ್ದರೆ ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ರ ಬಗ್ಗೆ ಭಾಳ ಘಂಟಾಘೋಷವಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಇವತ್ತು ರಾಜಣ್ಣ ಅವ್ರಿಗೆ ಆಗಿರ್ತಕ್ಕಂಥ ಮುಜುಗರ ಏನಿದೆ, ಅವ್ರಿಗೆ ಏಕಾಏಕಿ ವಜಾಗೊಳಿಸಿ ಅವರ ಹಿರಿತನಕ್ಕೆ ಇವತ್ತು ಅಗೌರವ ತರ್ಮ ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ಕೇಂದ್ರದ ನಾಯಕರು, ರಾಜ್ಯ ನಾಯಕರು ಇದಕ್ಕೆ ಉತ್ತರ ಕೊಡಬೇಕಷ್ಟೆ.